Welcome back to YouTube channel ಅಂತ ಹೇಳ್ತಾ, ಈ ಒಂದು ಹಿರಿಯ ನಾಗರಿಕ ತಿಂಗಳಿಗೆ ಹಿರಿಯ ನಾಗರಿಕರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರದ ಐದು ನೂರ ಪಿಂಚಣಿ ಯಾವ ರೀತಿ ದೊರೆಯುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿ, ಹಾಗೆ ಯಾವ್ಯಾವ ರೀತಿ ಡಾಕ್ಯುಮೆಂಟ್ಸು, ಒಟ್ಟಾರೆ ಲಾಭ ಏನು, ಅವಧಿ ಎಷ್ಟು ಅನ್ನೋದ್ರ ಬಗ್ಗೆ ಪೂರ್ಣ ಸಂಪೂರ್ಣ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಕೂಡ ವಿಡಿಯೋನ ಸಂಪೂರ್ಣ ನೋಡಿ ಅಂತ ಹೇಳ್ತಾ, ಪೂರ್ತಿ ವಿಡಿಯೋ ನೋಡಿ ಅಂತ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಒಬ್ಬ ವ್ಯಕ್ತಿ ನಿವೃತ್ತಿ ಹೊಂತಾರ ನಂತರ ಪ್ರತಿ ತಿಂಗಳು ನಿಗದಿತ ಆದಾಯ ಪಡೆಯಲು ಇಚ್ಛಿಸುವ ಹಿರಿಯ ನಾಗರಿಕರಿಗೆ ಸರ್ಕಾರದ ಹಿರಿಯ ನಾಗರಿಕ ಉಳಿತಾಯ ಯೋಜನೆ, ಅಂದರೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಂತ ಎಸ್ ಸಿ ಎಸ್ ಸಿ ಒಂದು ಅತ್ಯುತ್ತಮ ಮಾರ್ಗವಾಗಿದೆ. ಈ ಯೋಜನೆಯಲ್ಲಿ ಭಾರತದಲ್ಲಿ ವಾಸಿಸುವ ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರು ಆಯ್ಕೆ ಮಾಡಿಕೊಳ್ಬೋದು. ಐವತ್ತೈದರಿಂದ ಅರವತ್ತು ವರ್ಷದ ವಯಸ್ಸಿನ ನಿವೃತ್ತಿ ಕರ್ಮಚಾರಿಗಳಿಗೂ ಕೆಲವು ನಿರ್ದಿಷ್ಟ ಷರತ್ತುಗಳಡಿ ಈ ಯೋಜನೆ ಲಾಭ ಪಡೆಯಲು ಅವಕಾಶವಿದೆ. ಈ ಯೋಜನೆಯಲ್ಲಿ ಕನಿಷ್ಠ ರೂಪಾಯಿ ಒಂದು ಸಾವಿರ ಮತ್ತು ಗರಿಷ್ಠ ರೂಪಾಯಿ ಮೂವತ್ತು ಲಕ್ಷಗಳವರೆಗೆ ಹೂಡಿಕೆ ಮಾಡಬಹುದು. ಗಂಡ ಮತ್ತು ಹೆಂಡತಿ ಇಬ್ಬರೂ ಪ್ರತ್ಯೇಕವಾಗಿ ಖಾತೆ ತೆರೆದು ಗರಿಷ್ಠ ಮೊತ್ತವನ್ನು ಹೂಡಿಕೆ ಮಾಡುವ ಮೂಲಕ ಲಾಭ ಪಡೆಯಬಹುದು. ಇನ್ನು ಆದಾಯ ಮತ್ತು ಅವಧಿ ಯಾವ ರೀತಿ ಅಂದ್ರೆ, ಹಿರಿಯ ನಾಗರಿಕರಿಗೆ ಉಳಿತಾಯ ಯೋಜನೆಯ ಮೂಲ ಅವಧಿ ಐದು ವರ್ಷಗಳು. ಆದರೆ ಈ ಅವಧಿ ಮುಗಿದ ನಂತರ ಮತ್ತೊಮ್ಮೆ ಮೂರು ವರ್ಷಗಳ ಕಾಲ ಖಾತೆಯನ್ನು ವಿಸ್ತರಿಸಬಹುದು. ಈ ಯೋಜನೆಯು ಪ್ರತಿ ಮೂರು ತಿಂಗಳಿಗೊಮ್ಮೆ, ಅಂದರೆ ತ್ರೈಮಾಸಿಕ, ಮೂರು ತಿಂಗಳಂದರೆ ತ್ರೈಮಾಸಿಕ ಅಂತ ಅಂತೀವಿ ನಾವು, ಆ ಥರ ಬಡ್ಡಿಯನ್ನು ಪಾವತಿಸುತ್ತದೆ. ಗರಿಷ್ಠ ರೂಪಾಯಿ ಮೂವತ್ತು ಲಕ್ಷಗಳನ್ನು ಹೂಡಿಕೆ ಮಾಡಿದರೆ ವರ್ಷಕ್ಕೆ ಎಂಟು ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿ ದರದ ಪ್ರಕಾರ ಪ್ರತಿ ಮೂರು ತಿಂಗಳಿಗೆ, ಅಂದರೆ ತ್ರೈಮಾಸಿಕಕ್ಕೆ ಅರವತ್ತೊಂದು ಸಾವಿರದ ಐದು ನೂರ ಬಡ್ಡಿ ಸಿಗುತ್ತದೆ. ಇದನ್ನು ಮಾಸಿಕ ಆಧಾರದಲ್ಲಿ ಲೆಕ್ಕ ಹಾಕಿದರೆ ಹಿರಿಯ ನಾಗರಿಕರು ಪ್ರತಿ ತಿಂಗಳು ರೂಪಾಯಿ ಇಪ್ಪತ್ತು ಸಾವಿರದ ಐದು ನೂರರಷ್ಟು ಸ್ಥಿರ ಆದಾಯವನ್ನು ಪಡೆಯಬಹುದು. ಈ ಬಡ್ಡಿ ಹಣವನ್ನು ನಿತ್ಯ ಜೀವನದ ವೆಚ್ಚಗಳಿಗಾಗಿ ಬಳಸಿಕೊಳ್ಳಲು ಅನುಕೂಲವಾಗುತ್ತದೆ. ಯಾರ ಕಡೆ ಮೂವತ್ತು ಲಕ್ಷ ರೂಪಾಯಿ ಇರುತ್ತಲ್ಲ, ಅವರು ಹೋಗಿ ಬ್ಯಾಂಕಿಗೆ ಜಮಾ ಮಾಡಿದರೆ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಪ್ರಕಾರ ಬಡ್ಡಿ ಕೊಟ್ಟು ನೀವು ಮೂರು ತಿಂಗಳಿಗೆ ಅದು ಎಷ್ಟಾಗತ್ತಂದ್ರೆ ಬಡ್ಡಿ, ಬರೀ ಬಡ್ಡಿ, ಅಸಲು ನಿಮ್ಮದು ಅಲ್ಲೇ ಇರುತ್ತೆ, ಬಡ್ಡಿ ಮಾತ್ರ ಅರವತ್ತೊಂದು ಸಾವಿರದ ಐದುನೂರು ರೂಪಾಯಿ ಸಿಗುತ್ತೆ. ಅದನ್ನು ನೀವು ತಿಂಗ್ಳಿಗೆ ತಿಂಗಳಿಗೆ ನಿಮ್ಮ ಮನೆ ಖರ್ಚಿಗೆ ಬಳಸೋದಾದರೆ ಅದು ಇಪ್ಪತ್ತು ಸಾವಿರದ ಐದು ನೂರು ರೀತಿಯಲ್ಲಿ ನಿಮ್ಮ ಕೈಗೆ ದೊರೆಯುತ್ತೆ ದೊರೆಯುತ್ತೆ ಅಂತ ಹೇಳಲಾಗ್ತದೆ. ಇನ್ನು ಒಟ್ಟಾರೆ ಲಾಭ ಇದರಿಂದ ಏನಂದ್ರೆ, ಹಿರಿಯ ನಾಗರಿಕರಿಗೆ ಉಳಿತಾಯ ಯೋಜನೆಯ ನಿವೃತ್ತಿ ನಂತರದ ಜೀವನವನ್ನು ಆರ್ಥಿಕವಾಗಿ ಸುಸ್ಥಿರ ಮತ್ತು ನಿರಾಳ ನಿರಾಂತಕಳ ನಿರಾತಂಕಗೊಳಿಸುವ ರೂಪಿಸಲಾದ ಒಂದು ವಿಶ್ವಸನೀಯ ಯೋಜನೆಯಾಗಿದೆ. ಇದು ಮಾಸಿಕ ಪಿಂಚಣಿಯಂತೆ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿ ಪಡೆಯುವ ಬಡ್ಡಿ ಆದಾಯವನ್ನು ದೈನಂದಿನ ಅಗತ್ಯಗಳಿಗೆ ಬಳಸಿಕೊಳ್ಳಲು ಅನುಕೂಲವಾಗಿದೆ. ಯೋಜನೆಯು ಅವಧಿ ಮುಗಿದ ನಂತರ ಹೂಡಿಕೆದಾರರು ತಮ್ಮ ಅಸಲು ಮೊತ್ತವನ್ನು ಹಿಂಪಡೆಯಬಹುದು.
ಅಥವಾ ಮರು ಹೂಡಿಕೆ ಮಾಡಬಹುದು. ಹಿರಿಯ ನಾಗರಿಕರು ತಮ್ಮ ಉಳಿತಾಯವನ್ನು ಸುರಕ್ಷಿತವಾಗಿಸಿಕೊಂಡು ನಿಗದಿತ ಮತ್ತು ಉನ್ನತ ಆದಾಯವನ್ನು ಪಡೆಯುವುದಕ್ಕೆ ಈ ಯೋಜನೆ ಒಂದು ಅತ್ಯುತ್ತಮ ಆಯ್ಕೆಯಾಗಿದೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಾಗೆ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ. ಹೊಸ ಹೊಸ ವಿಡಿಯೋಗಳು ಬೇಕಾಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವುದೇ ವಿಡಿಯೋ ಬೇಕಿದ್ದರೂ ನಾನು ಆ ವಿಡಿಯೋನ ತಿಳಿಸಿದರೆ ಸಂಪೂರ್ಣ ಮಾಹಿತಿಯೊಂದಿಗೆ ವಿಡಿಯೋನ ಮಾಡಿ ನಿಮಗೆ ಸಿಗೋ ಥರ ನಾನು ಕೂಡ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.